ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಈ ಎರಡು ಕ್ಷೇತ್ರಗಳನ್ನ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರುವ ಸಿಎಂ Siddaramaiah ನವರು ಇಂದಿನಿಂದ ಪ್ರಚಾರಕ್ಕೆ ತಾವೇ ಖುದ್ದಾಗಿ ಫೀಲ್ಡ್ಗೆ ಇಳಿದಿದ್ದಾರೆ. ಈ ಮುಂಚೆ ಕೂಡ ವಾಸ್ತವ್ಯವನ್ನ ಹೂಡಿ ಅಲ್ಲಿನ ಸತ್ಯಾಸತ್ಯತೆಗಳನ್ನ ಅಥವಾ ಅಲ್ಲಿನ ಚಿತ್ರಣವನ್ನ ತಿಳಿದುಕೊಳ್ಳುವಂತಹ, ಅರ್ಥೈಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ರು. ಇದೀಗ ಮತ್ತೊಮ್ಮೆ ಮೈಸೂರಿನ ಪ್ರವಾಸವನ್ನ ಕೈಗೊಂಡಿದ್ದಾರೆ ಸಿಎಂ Siddaramaiah ನವರು. ಸತತ 3 ದಿನಗಳ ಕಾಲ ಆ ಕ್ಷೇತ್ರಗಳನ್ನ ಓಡಾಡಿ ಅಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಆಗಿರಬಹುದು ಅಥವಾ ಗೆಲ್ಲೋದಿಕ್ಕೆ ಬೇಕಾಗಿರುವಂತಹ ತಂತ್ರಗಾರಿಕೆಯನ್ನ ರೂಪಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ನಡೆಸ್ಕೊಳ್ತಾ ಇದ್ದಾರೆ ಸಿಎಂ Siddaramaiah ನವರು. ಈ ಮಧ್ಯೆ ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಸಿಎಂ Siddaramaiah ನವರು ಪಣ ತೊಟ್ಟಿದ್ದಾರೆ. ಇಂದಿನಿಂದ ಸತತ 3 ದಿನಗಳ ಕಾಲ ಮತ್ತೆ ಮೈಸೂರು, ಚಾಮರಾಜನಗರ ಲೋಕಸಭಾ ವ್ಯಾಪ್ತಿಯಲ್ಲಿ ಸಿಎಂ Siddaramaiah ನವರು ಪ್ರಚಾರ ಮಾಡಲಿದ್ದು, ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಗೆಲ್ಲಲು ಸಿಎಂ Siddaramaiah ಭರ್ಜರಿ ಪ್ಲಾನ್ ಅನ್ನ ನಡೆಸಲಿದ್ದಾರೆ.